ಅಳವಿ ಬೀಜಗಳನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಅನೇಕ ರೀತಿಯ ಪೋಷಕಾಂಶಗಳು ಇದರಲ್ಲಿ ಇರ್ತವೆ. ಏನೇನು ಪೋಷಕಾಂಶಗಳು ನಮಗೆ ಸಿಗ್ತವೆ, ಯಾವ ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಅಳವಿ ಬೀಜ ಅನ್ನೋದು ತುಂಬ ಕಡೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಯೂಸ್ ಮಾಡ್ತಾರೆ ಅಲ್ವಾ? ಅನೇಕ ರೀತಿಯ ಪೋಷಕಾಂಶಗಳು ಇದರಲ್ಲಿ ಸಿಗ್ತವೆ ನಮಗೆ. ಕಬ್ಬಿಣ, fibre, vitamin A, vitamin C, E, ಹಾಗೆಯೇ ಪ್ರೋಟೀನ್ ಎಲ್ಲವೂ ಕೂಡ ನಮಗೆ ಇದರಲ್ಲಿ ಸಿಗ್ತವೆ. ಇನ್ನು ಎಸ್ಪೆಷಲಿ ಬಾಣಂತಿಯರಿಗಂತೂ ತುಂಬಾನೇ ಯೂಸ್ ಮಾಡ್ತಾರೆ ಇದನ್ನ. ಇದನ್ನ ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಮೊದಲನೇದಾಗಿ ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದಿದು. ಜೀರ್ಣಕ್ರಿಯೆ ಚುರುಕಾಗೋದಕ್ಕೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈ ಅಳವಿ ಬೀಜಗಳು ತುಂಬಾನೇ ಸಹಾಯ ಮಾಡ್ತವೆ. ಹಾಗಾಗಿ ಜೀರ್ಣ ಸಂಬಂಧಿ ಸಮಸ್ಯೆಗಳು ಬರಬಾರ್ದು ಅಂತಾದ್ರೆ ನಾವು ಇವುಗಳನ್ನು ಆದಷ್ಟು ಬಳಸಬಹುದು. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದ್ರೆ, ಯಾರು ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ದೇಹದಲ್ಲಿ ರಕ್ತದ ಕೊರತೆ ಆಗಿರುತ್ತೆ, ಅಂಥವ್ರಿಗಂತೂ ತುಂಬಾನೇ ಒಳ್ಳೇದಂತಲೇ ಹೇಳಬಹುದು. ದೇಹದಲ್ಲಿ ರಕ್ತದ ಉತ್ಪಾದನೆ ಜಾಸ್ತಿ ಆಗೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಹಾಗೇನೆ ಯಾರಿಗೆ ಹಿಮೋಗ್ಲೋಬಿನ್ ಕೊರತೆ ಇರುತ್ತೆ ದೇಹದಲ್ಲಿ ಅಂಥವರಿಗೆ ಕೂಡ ತುಂಬಾನೇ ಒಳ್ಳೇದಂತಾನೆ ಹೇಳಬಹುದು. ಇನ್ನು ತುಂಬಾ ಸುಸ್ತು, ನಿಶಕ್ತಿ ಎಲ್ಲ ಕಾಡ್ತಾ ಇದ್ರೆ ಕೂಡ ಅಂಥವ್ರು ಈ ಅಳವಿ ಬೀಜಗಳನ್ನ ಬಳಸಬಹುದು. ಇದರಿಂದಾಗಿ ಸುಸ್ತು ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದೊಂದು ನ್ಯಾಚುರಲ್ ಎನರ್ಜಿ ಬೂಸ್ಟರ್ ಅಂತಾನೆ ಹೇಳಬಹುದು. ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಶಕ್ತಿಯನ್ನ ಒದಗಿಸುತ್ತೆ ಇದು. ಹಾಗೆಯೇ ಸಂದು ನೋವಿನ ಸಮಸ್ಯೆ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದು. ಈ ಬೀಜಗಳನ್ನ ಪೇಸ್ಟ್ ತರ ಮಾಡಿಕೊಂಡು ಎಲ್ಲಿ ನೋವಿದೆ ಅಲ್ಲಿಗೆ ಅಪ್ಲೈ ಕೂಡ ಮಾಡ್ಕೊಳ್ಬಹುದು ನಾವು. ಇದರಿಂದಾಗಿ ಸಂದು ನೋವು ಅಥವಾ ಕೀಲು ನೋವು ಬೇಗನೆ ಕಡಿಮೆ ಆಗೋದಕ್ಕೆ ಸಹಾಯ ಆಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಯಾರು ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಹಾಗೆಯೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಅಂಥವರಿಗೆ ಕೂಡ ತುಂಬಾನೇ ಒಳ್ಳೇದಂತಲೇ ಹೇಳಬಹುದು. ಇದನ್ನ ನೀರಲ್ಲಿ ಹಾಗೇನೆ ನೆನೆಸಿ ಕೂಡ ಕುಡಿಬಹುದು, ಅಥವಾ ಇದನ್ನ ನಾವು ಪಾಯಸ ತರ ಎಲ್ಲ ಮಾಡಿಕೊಂಡು ಕೂಡ ಬಳಸಬಹುದು. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕಾಗಿರೋದು ಅಂತ ಹೇಳಿದ್ರೆ, ಬಾಣಂತಿಯರ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದಂತಲೇ ಹೇಳಬಹುದು. ಇವಾಗಲೂ ಕೂಡ ಅನೇಕ ಕಡೆಗಳಲ್ಲಿ ಇದನ್ನ ಬಾಣಂತಿಯರಿಗೆ ಮುಖ್ಯವಾಗಿ ಕೊಟ್ಟೆ ಕೊಡ್ತಾರೆ. ಬಾಣಂತಿಯರಿಗೆ ಸೊಂಟ ನೋವು, ಬೆನ್ನು ನೋವು ಎಲ್ಲ ಕಾಡಬಾರ್ದು ಅಂತಾದ್ರೆ ಕೂಡ ನಾವು ಇದನ್ನ ಬಳಸಬಹುದು. ಇನ್ನು ಎದೆ ಹಾಲನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ ಇದು. ಇದನ್ನು ನೆನೆಸಿ ಹಾಲು ಮತ್ತು ಬೆಲ್ಲದ ಜೊತೆಯಲ್ಲಿ ಪಾಯಸ ರೀತಿ ಮಾಡಿ ಕೂಡ ನಾವು ಕುಡಿಬಹುದು. ಇದರಿಂದಾಗಿ ಹೊಟ್ಟೆಯು ಕೂಡ ಫುಲ್ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಎನರ್ಜಿ ಕೊಡೋದ್ರ ಜೊತೆಯಲ್ಲಿ ಬಾಣಂತಿಯರಿಗೆ ಎಸ್ಪೆಷಲಿ ಬೆನ್ನು ನೋವು, ಸೊಂಟ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ಅಳವಿ ಬೀಜಗಳನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.